ದಿನಾಂಕ 8/4/2025ರಂದು ನಮ್ಮ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಮುರ್ಕಿಯಲ್ಲಿ ಎರಡನೇ ಸಮುದಾಯದತ್ತ ಕಾರ್ಯಕ್ರಮದ ನಿಮಿತ್ತ ವಿಶೇಷವಾಗಿ ನಮ್ಮ ಇಲಾಖೆಯವರು ಮತ್ತು ನಮ್ಮವರೇ ಆದಂತಹ ಶ್ರೀಮತಿ ಅಶ್ವಿನಿ ಮೇಡಮ್ ಅವರು ಈ ಒಂದು ಎರಡನೇ ಸಮುದಾಯದತ್ತ ಕಾರ್ಯಕ್ರಮದ ಮುಖ್ಯಸ್ಥರಾಗಿ ಮತ್ತು ನಮ್ಮ ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡುವ ಅಧಿಕಾರಿಯಾಗಿ ಸರ್ಕಾರಿ ಪ್ರೌಢಶಾಲೆ ಮುರ್ಕಿ ವತಿಯಿಂದ ನಮ್ಮ ಶಾಲೆಗೆ ಅವರನ್ನು ನೇಮಕ ಮಾಡಿದ್ದಾರೆ. ಅವರಿಗೆ ನಮ್ಮ ಇಡೀ ಶಾಲೆಯ ಪರವಾಗಿ, ನಮ್ಮ ಸಿಬ್ಬಂದಿ ಪರವಾಗಿ ಮೊದಲನೇದಾಗಿ ಹಾರ್ದಿಕವಾದಂಥ ಸ್ವಾಗತವನ್ನು ಕೋರ್ತೇನೆ. ಮತ್ತು ಎರಡನೇದಾಗಿ, ಈ ಒಂದು ಸಮುದಾಯದತ್ತ ಕಾರ್ಯಕ್ರಮದ ವಿಶೇಷವಾಗಿ ನಮ್ಮ ಶಾಲೆಯಲ್ಲಿ ಈಗಾಗಲೇ ನಾವು ಪ್ರಥಮ ಸಮುದಾಯದತ್ತ ಕಾರ್ಯಕ್ರಮದಲ್ಲಿ ಏನೇನು ಮಾಡ್ಕೊಂಡಿದ್ದೇವೆ, ಅದಕ್ಕೆ ತಕ್ಕಂಗೆ ಎರಡನೇ ಅವಧಿಯನ್ನು ಸಹಿತ ನಾವು ಸಂಪೂರ್ಣವಾಗಿ ಮುಗಿಸ್ಕೊಂಡಿರುತ್ತೇವೆ. ಮತ್ತು ಎಲ್ಲ ನಮ್ಮ ಶಿಕ್ಷಕರ ಮೇಲೆ ನನಗೆ ಭರವಸೆ ಇದೆ. ಸುಮಾರು ಅನುಭವಸ್ಥರಿದ್ದಾರೆ. ಹಲವಾರು ತಾಲೂಕುಗಳಲ್ಲಿ ಅವರು ಮುಖ್ಯ ಗುರುಗಳಾಗಿ ಸೇವೆ ಮಾಡಿ ನಮ್ಮ ಶಾಲೆಗೆ ದೊರಕಿದ್ದು ನಮ್ಮ ಪುಣ್ಯ. ಮತ್ತು ಶ್ರೀ ಪ್ರಕಾಶ್ ಅಡಿವೆ ಸರ್ ಅವರು ಹುಮನಾಬಾದ್, ಬೇರೆ ಬೇರೆ ತಾಲೂಕುಗಳಲ್ಲಿ ಒಳ್ಳೆಯ ಸೇವೆ ಮಾಡಿ, ಉತ್ತಮ ಶಿಕ್ಷಕ ರಾಗಿ ಅವರು ಸೇವೆ ಮಾಡಿ, ಅವರ ಅನುಭವನೂ ನಮ್ಮ ಶಾಲೆಗೆ ಬಹಳ ಮುಖ್ಯವಾಗಿ ಹೆಲ್ಪ್ ಆಯಿತು. ಅವರಿಗೂ ಸಹಿತ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡುತ್ತೇನೆ. ಮತ್ತು ಶ್ರೀಮತಿ ನಿರ್ಮಲಾ ಮೇಡಮ್ ಅವರು, ಅವರು ಹಿರಿಯರಾದರೂ ಸಹಿತ ಈ ಆನ್ಲೈನ್ ವಿಷಯದಲ್ಲಿ ಕೆಲವು ಜನ ಏನು ಮಾಡ್ತಾರೆ, ಅದನ್ನು ಸ್ವಲ್ಪ ಭಯಭೀತರಾಗಿ ಮಾಡೋಕ್ಕೆ ಹೋಗೋದಿಲ್ಲ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಮುಖ್ಯ ಗುರುಗಳಾಗಿ ನನ್ನ ವೈಯಕ್ತಿಕವಾಗಿ ಮತ್ತು ನನ್ನ ಸಿಬ್ಬಂದಿ ಪರವಾಗಿ ಅವರಿಗೆ ನಾನು ತುಂಬ ತುಂಬ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ 1ರಿಂದ 5ನೇ ತರಗತಿ ಎಲ್ಲ ಮಕ್ಕಳದು ಅವರೇ ನಿರ್ವಹಣೆ ಮಾಡಿದ್ದಾರೆ ಮತ್ತು ಆನ್ಲೈನಲ್ಲಿ ಸಹಿತ ಅವರೇ ಕೆಲಸ ಮಾಡಿದ್ದಾರೆ. ಪ್ರತಿಯೊಂದು ನಾವು ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡಬೇಕಾದಾಗ ಡೇಟಾ ಎಲ್ಲ ಹೇಳೋದ್ರಲ್ಲಿ ಅವರು ನಮ್ಗೆ ತುಂಬ ಸಹಕಾರ ಮಾಡಿದ್ದಾರೆ. ಅವರಿಗೂ ತುಂಬ ಧನ್ಯವಾದ. ಮತ್ತು ಅದೇ ರೀತಿ ನಮ್ಮ ಕಂದಾರೆ ಸರ್, ಶಶಿಕಾಂತ್ ಜಾಧವ್ ಸರ್, ಮತ್ತು ಸಂಜು ಸರ್, ನಮ್ಮ ರವಿಕಾಂತ್ ಕುಂಟೆ ಸರ್, ರಶಿಕಾ ಮೇಡಮ್, ಸಂಗೀತಾ ಮೇಡಮ್, ಇವರು ಮರಾಠಿ ಮಾಧ್ಯಮದ ಎಲ್ಲ ವಿಷಯಗಳನ್ನು ಕ್ರೋಢೀಕರಣ ಮಾಡಿ, ಅವರು ಸಹಿತ ಸ್ಟ್ರಗಲ್ ಮಾಡಿ ಆ ದತ್ತಾಂಶವನ್ನು ಸಂಗ್ರಹಣೆ ಮಾಡುವಲ್ಲಿ ನನಗೆ ಸಹಕಾರ ನೀಡಿದ್ದಾರೆ. ಅವರಿಗೂ ತುಂಬ ತುಂಬ ಧನ್ಯವಾದ. ಮತ್ತು ನಮ್ಮ ಸುನೀತಾ ನೇಳ್ಗೆ ಮೇಡಮ್ ಅವರು ಅವರದೇ ಆದಂಥ ಕೆಲವು ಚಟುವಟಿಕೆಗಳಲ್ಲಿ ದತ್ತಾಂಶವನ್ನು ನಿರ್ವಹಣೆ ಮಾಡಿದ್ದಾರೆ. ವಿಶೇಷವಾಗಿ ಈ ರುಚಿ ನೋಡ್ತಕ್ಕಂಥ ವಹಿ ಆಗಿರ್ಬೋದು, ಮತ್ತು ಮಕ್ಕಳ ತೂಕ ಅಳತೆ ಮಾಡ್ತಕ್ಕಂಥ ವಹಿ ಆಗಿರ್ಬೋದು, ಆಟೋಟಗಳಿಗೆ ಸಂಬಂಧಪಟ್ಟಂಥ ಮಾಹಿತಿ ಆಗಿರ್ಬೋದು, ಮತ್ತು ಶಾಲೆಯಲ್ಲಿ ಹಲವು ಸಂದರ್ಭದಲ್ಲಿ ನಮಗೆ ಮಾರ್ಗದರ್ಶಕರಾಗಿ ಅವರ ಅನುಭವ ಸಹಿತ ನಮ್ಗೆ ತುಂಬ ಹೆಲ್ಪ್ ಆಗಿದೆ. ಮತ್ತು ಬಸವಂತ್ ಸರ್ ಅವರು ಪರೀಕ್ಷೆ ನಿರ್ವಹಣೆ ಮಾಡುವಲ್ಲಿ ನನಗೆ ತುಂಬ ಸಹಕಾರ ನೀಡಿದ್ದಾರೆ.
ಮತ್ತು ಕಚೇರಿ ಕೆಲಸಗಳಲ್ಲಿ ನಮ್ಮ ಮಧುಕರ್ ಕಂದಾರೆ ಸರ್ ಭಾಳಷ್ಟು ಈ ದೂರ ದೂರದ ಪ್ರದೇಶಗಳಿಗೆ ಹೋಗೋ ತೊಂದರೆ ಆಗ್ತಾಯಿತ್ತು. ಅಂಥದ್ರಲ್ಲಿ ಸಹಿತ ಅವರು ಹೋಗಿ ನಮ್ಮ ರಿಸೀವ್ಡ್ ಕಾಪಿಗಳನ್ನೆಲ್ಲ ತಂದು ನನಗೆ ಹೆಲ್ಪ್ ಮಾಡಿದ್ದಾರೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಇವರೆಲ್ಲರನ್ನು ತೆಗೆದುಕೊಂಡು ಹೋಗಬೇಕಾದಾಗ ನನಗೆ ಬೆನ್ನೆಲುಬಾಗಿ ಅಂಕುಶ್ ಕಿಂಡೇವಾಲೆ ಸರ್ ಅವರು ತುಂಬ ತುಂಬ ನನಗೆ ಸಹಕಾರ ಮಾಡಿದ್ದಾರೆ. ಈ ಒಂದು ಸಮುದಾಯದತ್ತ ಕಾರ್ಯಕ್ರಮದ ನಿಮಿತ್ತ ತಾವೆಲ್ಲರೂ ಇಲ್ಲಿ ಸೇರಿದ್ದು, ಮತ್ತು ನೀವೆಲ್ಲ ಈಗಾಗಲೇ ನನ್ನ ಕಡೆಯಿಂದ ಮಾಹಿತಿಯನ್ನು ಪಡೆದು ಕರೆಕ್ಟಾಗಿ ಎಲ್ಲ ಸಹಿಯನ್ನು ಹಾಕ್ಕೊಂಡು ತಾವೆಲ್ಲ ನಿರ್ವಹಣೆ ಮಾಡಿದಿರಿ. ನಮ್ಮ ಮೇಡಮ್ ಅವರಿಗೆ 2 ಗಂಟೆಗಳ ಕಾಲ ಸತತವಾಗಿ ನಾವು ಅವರಿಗೆ ಸಹಕಾರ ನೀಡಬೇಕು. ಮತ್ತು ಶ್ರೀ ಪ್ರಕಾಶ್ ಹಿಡವೆ ಸರ್ ಅವರು ವಿಶೇಷವಾಗಿ ನಮ್ಮ ಮೇಡಮ್ ಅವರಿಗೆ ಜೊತೆಯಾಗಿ ನಿಂತು ಯಾವುದೇ ದಾಖಲೆಗಳ ನಿರ್ವಹಣೆ ಮಾಡುವಲ್ಲಿ ಅವರಿಗೆ ಜೊತೆಯಾಗಿ ಒಬ್ಬರಿಗೊಬ್ಬರು ಕೊಲಾಬ್ರೇಟ್ ಆಗಿ ಈ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಿ ನಾವು ಸಕ್ಸಸ್ ಮಾಡಿ ಈ ಒಂದು ಸಮುದಾಯದತ್ತ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇಂಥ ಕಾರ್ಯಕ್ರಮಕ್ಕೆ ನಮ್ಮ ಶ್ರೀ ಬಾಲಾಜಿ ಗೌಳಿ ಸರ್ ಅವರು CRP ಬರಬೇಕಾಗಿತ್ತು. ಅವರ ಒತ್ತಡದಲ್ಲಿ ಅವರು ಸ್ವಲ್ಪ ಈ ಕಾರ್ಯಕ್ರಮಕ್ಕೆ ಬರೋಕ್ಕಾಗಲಿಲ್ಲ. ಆದಷ್ಟು ಬೇಗ ಅವರು ರಸ್ತೆಯಲ್ಲಿದ್ದಾರೆ ಅಂತ ಹೇಳಿದ್ದಾರೆ, ಬರ್ತಾರೆ, ಅವರು ಸಹಿತ ಈ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗ್ತಾರೆ. ಮತ್ತು ಶ್ರೀಮತಿ ಅಶ್ವಿನಿ ಮೇಡಮ್ ಅವರಿಗೆ ನಮ್ಮ ಶಾಲೆಯ ದೈಹಿಕ ಶಿಕ್ಷಕಿಯಾದಂಥ ಶ್ರೀಮತಿ ಸುನೀತಾ ನಿಳಗೆ ಮೇಡಮ್ ಅವರು ಶಾಲು ಮತ್ತು ಒಂದು ಹೂಗುಚ್ಛ ನೀಡಿ ಅವರಿಗೆ ಬರಮಾಡಿಕೊಳ್ಳಬೇಕು ನಮ್ಮ ಶಾಲೆಗೆ ಅಂತೇಳಿ ಅವರಿಗೆ ವಿನಮ್ರವಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಆ ಕಡೆ ಬರ್ರಿ.
बसून सर, मी जेव्हा म्हणलं तेव्हा काढायचं.
ಈ ಕಡೆ ಬರ್ರಿ.
ನಮ್ಮ ಶಾಲೆ ವತಿಯಿಂದ ಇವತ್ತು 8/4/2025ನೇ ಸಾಲಿನ ನಮ್ಮ ಶಾಲೆ ಮುಖ್ಯ ಗುರುಗಳಾದಂಥ ಕೀರ್ತಿ ಚಿಕ್ಕದು, ಮೂರ್ತಿ ಚಿಕ್ಕದು, ಕೀರ್ತಿ ದೊಡ್ಡದು. ಏನು ತಪ್ಪಾದರೂ ನಾನು ಸರಿಯಾಗಿ ಬರ್ತಾ ಇಲ್ಲ ಅಂತ ಶಾಲೆ ಮುಖ್ಯ ಗುರುಗಳಾದಂಥ ನಮ್ಮದು ಶಾಲೆ ವತಿಯಿಂದ ಎಷ್ಟು ಚೆನ್ನಾಗಿ ಕಾರ್ಯನಿರ್ವಹಿಸ್ತಾರೆ ನಮ್ಮ ರಾಜು ಸರ್. ಮತ್ತು ನಮ್ಮ ವತಿಯಿಂದ, ನಮ್ಮ ಶಾಲೆ ಸಿಬ್ಬಂದಿ ವರ್ಗದಿಂದ ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು.
ಮೇಡಮ್ ಅವರಿಗೆ ಧನ್ಯವಾದ. ಈಗ ನೇರವಾಗಿ ನಾವು ಅಂಕುಶ್ ಪಿಂಡೇವಾಲೆ ಸರ್ ಅವರು ಪ್ರಾಸ್ತಾವಿಕವಾಗಿ ಈ ಕಾರ್ಯಕ್ರಮದ ಗುರಿ ಉದ್ದೇಶದ ಕುರಿತು ಒಂದೆರಡು ಮಾತನಾಡ್ತಾರೆ. ಆಮೇಲೆ ನಮ್ಮ ಪ್ರಕಾಶ್ ಎಡವೆ ಸರ್ ಮತ್ತು ಅಶ್ವಿನಿ ಮೇಡಮ್ ಅವರು ಈ ಕಾರ್ಯಕ್ರಮದ ಎಲ್ಲ ಉಸ್ತುವಾರಿ ತೆಗೆದುಕೊಂಡು ಯಶಸ್ವಿಗೊಳಿಸಬೇಕಾಗಿ ನಮ್ಮ ಅಂಕುಶ್ ಕಿಂಡೇವಾಲೆ ಸರ್ ಅವರಿಗೆ ನಾನು ಒಂದೆರಡು ಮಾತನಾಡಲು ವಿನಂತಿ ಮಾಡಿಕೊಳ್ಳುತ್ತೇನೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಶಾಲೆಯಲ್ಲಿ ಈ ಎರಡನೇ ಘಟಕ ಇದು ಕೊನೆಯ ಸಮುದಾಯದತ್ತ ಕಾರ್ಯಕ್ರಮವನ್ನು ನಾವು ಸರ್ಕಾರದ ಸೂಚನೆ ಪ್ರಕಾರ ಇಂದು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ನಮಗೆ ಹೇಳ್ಕೊಡ್ತಕ್ಕಂಥ ಅಶ್ವಿನಿ ಮೇಡಮ್ ಅವರು ಬಂದಿರ್ತಾರೆ. ಅದಕ್ಕೆ ಅವರಿಗೆ ನಮ್ಮ ಶಾಲೆ ವತಿಯಿಂದ ಮತ್ತು ನನ್ನ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಇಂದು ನಾವು ಇಡೀ ವರ್ಷವನ್ನು ನಾವು ಮಕ್ಕಳ ಬಗ್ಗೆ ಏನು ಮಾಡಿದ್ದೀವಿ, ನಾವು ಯಾಕೆ ಈ ಸಮುದಾಯದ ಇದ್ದೀವಿ ಅಂದರೆ ಪಾಲಕರು ಬರಬೇಕಾಗಿತ್ತು, ಮಕ್ಕಳು ಬರಬೇಕಾಗಿತ್ತು. ಸರ್ಕಾರದ ಒಂದು ಯೋಜನೆ ಇದೆ, ಆದರೆ ನಮ್ಮಲ್ಲಿರ್ತಕ್ಕಂಥ ಈ ಹಳ್ಳಿ ವಾತಾವರಣದಲ್ಲಿ ಈ ಬಡ ಪಾಲಕರು ಅವರು ಏನೋ ಕೆಲಸದ ಒತ್ತಡದಲ್ಲಿ ಇರ್ತಾರೆ. ಅವ್ರಿಗೆ ಪರೀಕ್ಷೆ ಇದ್ದರೂ ಕೂಡ ಅಷ್ಟೊಂದು ಮಹತ್ವ ಅನಿಸೋದಿಲ್ಲ. ಅದಕ್ಕೆ ಇಂಥ ಸಂದರ್ಭದಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗ್ಯದ. ಅದಕ್ಕೆ ಪಾಲಕರು ಮತ್ತು ಮಕ್ಕಳು ಅವ್ರಿಗೆ ನಾವು ರಿಸಲ್ಟ್ ತೋರಿಸ್ಬೇಕಾಗ್ಯದ. ಈ ಮಕ್ಕಳು ದಾಖಲಾತಿ ಕಡಿಮೆ ಆಗಲಿಕ್ಕೆ ಅಥವಾ ಈ ಸರ್ಕಾರಿ ಶಾಲೆಯನ್ನು ಹಾಳಾಗಲಿಕ್ಕೆ ನಾವೇ ಹೊಣೆಗಾರರು. ಅದಕ್ಕೆ ನಾವು ಇದನ್ನು ಸರಿಪಡಿಸ್ಕೊಂಡು ಆದಷ್ಟು ಮಟ್ಟಿಗೆ ಪಾಲಕರನ್ನು ಕರೆಸಬೇಕು, ಮಕ್ಕಳನ್ನು ಕರೆಸ್ಕೊಳ್ಬೇಕು. ಅದಕ್ಕೆ ನಾವೆಲ್ಲರೂ ಸ್ವಲ್ಪ ದಾಖಲಾತಿ ಹೆಚ್ಚಿಸುವುದರಲ್ಲಿ ಶ್ರಮ ಪಡಿಬೇಕಾಗಿದೆ. ಯಾಕಂದರೆ ನಮಗೆ ಸರ್ಕಾರ ಇಂದು ಕೈ ತುಂಬ ಸಂಬಳ ಕೊಡ್ತಾ ಇದೆ. ಈ ಸಂಬಳದ ಉದ್ದೇಶದಿಂದ ನಾವು ಏನು ಮಾಡಬೇಕು ಅಂದರೆ ನಮ್ಮದು ಸ್ವಲ್ಪ ಚೇಂಜಸ್ ಆಗಿರ್ಬೇಕಾಗ್ಯದ. ನಾವು ಹಳೆ ಕಾಲದಾಗ ಪಾಲಕರು ನಮಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಿದ್ರು, ಇವಾಗ ಕೊಡ್ತಾ ಇಲ್ಲ ಅಂತ ನಾವು ಈ ಕೊರಗೋದು ಬೇಡ. ಅವರು ರೆಸ್ಪೆಕ್ಟ್ ಕೊಡೋದನ್ನು ನಾವು ಆಸೆ ಪಡಿಲಾರ್ದೆ ನಮ್ಮ ಕರ್ತವ್ಯನ ನಾವು ನಿಷ್ಠೆಯಿಂದ ಮಾಡಿ ಮಕ್ಕಳ ಸಂಖ್ಯೆಯನ್ನು ಹೆಚ್ಚಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡಬೇಕಾಗ್ಯದ. ಯಾವಾಗ ಮಕ್ಕಳೇ ಇಲ್ಲ ಅಂದ್ರೆ ನಾವು ಸ್ಯಾಲ್ರಿ ತಕ್ಕೋದು ಅಥವಾ ನೌಕರಿ ಮಾಡೋದು ಇದು ಸಮಂಜಸ ಅಲ್ಲ. ನಮಗೂ ಅದು ತೃಪ್ತಿಕರನೂ ಆಗಲ್ಲ. ನಾವು ಶಾಲೆಗೆ ಬಂದ್ರೆ ಪಾಠ ಮಾಡಿದ್ರೆ ಸಾಯಂಕಾಲ ಹೋಗಿ ನಿದ್ದಿನೂ ಬರ್ತದೆ ಕಣ್ತುಂಬ, ಅದರಲ್ಲಿ ತೃಪ್ತಿ ಸಿಗ್ತದೆ. ಅದಕ್ಕೆ ಇದು ಯಾಕೋ ಮಕ್ಕಳು ಇಲ್ಲದ ಶಾಲೆಯಲ್ಲಿ ನಾವು ನೌಕರಿ ಮಾಡಿ ನೋಡಿ, ನಾವು ಆಗಿನಿಗೆ ಡೆಪ್ಯುಟೇಷನ್ ಇದ್ದಾಗ ಮೇಡಮ್ ಒಂದೇ ಮಗು ಇತ್ತು ಉರ್ದು ಶಾಲೆ, ಅದು ಸಮಂಜಸ ಅನಿಸಿಲ್ಲ. ಹೋಗಬೇಕು, ಸ್ಯಾಲ್ರಿ ತಗೋಬೇಕು, ಬೀದರ್ಗೆ ಹೋಗಬೇಕು, ಬರಬೇಕು, ವಾಗಿನಗಿರಿ ಮುಖ ನೋಡಬೇಕು, ಮತ್ತು ಬೀದರ್ಗೆ ಹೋಗಬೇಕು. ಅದಕ್ಕೆ ನಂಗೆ ಭಾಳ ಬೇಜಾರಾಯ್ತು. ಯಾಕಂದ್ರೆ ಒಂದಿನ ಎರಡು ದಿನ ಇಂಟ್ರೆಸ್ಟ್ ಇರ್ತದೆ, ಒಂದು ವಾರ ಇರ್ತದೆ. ಆದ್ರೆ ಮಕ್ಕಳೇ ಇಲ್ಲದ ಶಾಲೆಯಲ್ಲಿ ನಾವು ಸಂಬಳ ತಗೊಂಡು ಒಂದು ಎಕ್ಸಾಂಪಲ್ ಬಂದಿತ್ತು ಸರ್, ಧಾರವಾಡ ಶಿಕ್ಷಕರು ಸಂಬಳ ವಾಪಸ್ ಮಾಡ್ಯಾರ ಸರ್ಕಾರ. ನೋಡ್ರಿ, ನಾನು ಪಾಠನೇ ಮಾಡಿಲ್ಲ, ಮಕ್ಕಳೇ ಇಲ್ಲ, ಆ ಶಾಲೆಗೆ ಸಂಬಳ ನಾ ಯಾಕೆ ಕೊಡ್ತೀನಿ? ಅವಾಗ ಸರ್ಕಾರ ಇದು ಕ್ರಮ ತೆಗೆದುಕೊಂತು.
ಶಿಕ್ಷಕರು ಅದಾರ ಅಂತ ಇಲಾಖೆಯಲ್ಲಿ ಎಲ್ಲರೂ ಇಲ್ಲ, ಭಾಳ ಒಳ್ಳೆ ಒಂದು ಭಾವನೆಗಳು ಇರ್ತಕ್ಕಂಥ ಶಿಕ್ಷಕರು ಅದಾರ. ಅದಕ್ಕೀಗ ಅವರು ಸ್ಯಾಲ್ರಿ ವಾಪಸ್ ಮಾಡ್ಯಾರಂದ್ರೆ ನಾವು ಮನವರಿಕೆ ಮಾಡ್ಕೋಬೇಕಾಗ್ಯದ. ಇಷ್ಟು ಮಕ್ಕಳ ಸಂಖ್ಯೆ ನಂಬಲ್ಲಿ ಅದ ಅಂದ್ರೆ ಆ ಮಕ್ಕಳ ಜೊತೆಲಿ ಅಟ್ಲೀಸ್ಟ್ ಆ ಮಗುವಿನ ಹೆಸರು ತಗೊಂಡೋದು, ನಿಮ್ಮ ಪಪ್ಪನ ಹೆಸರು ಏನದ, ನೀ ಯಾಕೆ ಶಾಲೆಗೆ ಬಂದಿದಿ, ಏನಾಗ್ಬೇಕನ್ಲತ್ತೀರಿ, ಇಂಥ ಮುದ್ದು ಎರಡು ಮಾತಾಡಿದ್ರೆ ನಾವು ಉಂಡಿದ್ದು ಕರಗ್ತದೆ. ಬಿಲ್ಕುಲ್ ಬಾಯಿ ಮುಚ್ಕೊಂಡೇ ದಿನ ಭರ್ತಿ ಮಾಡೋದಂದ್ರೆ ಇದು ಸ್ವಲ್ಪ ಸ್ಯಾಲ್ರಿಗೆ ನಮ್ಗೆ ಹೊಂದಾಣಿಕೆ ಆಗಲ್ಲ. ಅದಕ್ಕೆ ಆದಷ್ಟು ಮಟ್ಟಿಗೆ ನಮ್ಮಲ್ಲಿ ಭಾಳ ಒಳ್ಳೆ ನಾವು ಪುಣ್ಯ ಮಾಡಿ ಬಂದಿದ್ದೀವಿ. ನಮ್ದು ಮೈ ತುಂಬ ಮಕ್ಕಳವ, ಅಂದ್ರೆ ಗ್ರೌಂಡ್ ತುಂಬ, ಶಾಲೆ ತುಂಬ ಮಕ್ಕಳವ. ಇಂಥ ಮಕ್ಕಳ ಸಂಖ್ಯೆ ಮತ್ತೆ ಎಲ್ಲಿ ಭೀ ಇಲ್ಲ. ಅದಕ್ಕೆ ಇಲ್ಲಿ ನಾವು ಎಷ್ಟು ಪುಣ್ಯ ಮಾಡಿದ್ದೀವಿ ಅಂದ್ರೆ ನಮಗೆ ಮುಂಜಾನೆ ಬಂದ್ರೆ ಸಾಯಂಕಾಲ ಯಾವಾಗ ಆಯ್ತದ ಗೊತ್ತಾಗಲ್ಲ. ಯಾವಾಗ ಗೊತ್ತಾಗಲ್ಲ ಅಂದ್ರೆ ನಾವು ಮಕ್ಕಳದಾಗ ಮಗ್ನಾದ್ರೆ. ಅದು ಬಿಟ್ಟರೆ ನಾವು ಮಕ್ಕಳಲ್ಲಿ ನಾವು ಜಾಯ್ನ್ ಆಗಲಿಲ್ಲ, ಶಾಲಾ ಕೆಲಸದಲ್ಲಿ ನಾವು ಜಾಯ್ನ್ ಆಗಲಿಲ್ಲ ಅಂದ್ರೆ ನಮಗೆ ಸಮಯ ಹೋಗಲ್ಲ. ಬರೇ ಯಾವಾಗ ಗೇಟ್ ಮುಚ್ತದ, ಯಾವಾಗ ಮನೆಗೆ ಹೋಗಲಿ, ಎಷ್ಟು ತಡ ಮಾಡಿ ನಾ ಶಾಲೆಗೆ ಬರಲಿ, ಈ ಭಾವನೆ ಮನ್ಯಾಗ ಮನ್ಸಿನಾಗ ಇತ್ತು ಅಂದ್ರೆ ಅದು ಸಮಯ ನಮಗೆ ಹೋಗಲ್ಲ. ಅದಕ್ಕೆ ಆದಷ್ಟು ಮಟ್ಟಿಗೆ ನಾವು ಭಾಳ ಎಲ್ಲರೂ ಒಂದೇ ಬ್ಯಾಚ್ ಇದ್ದಿನಾಗ ಇದ್ದೀವಿ, ಎಲ್ಲರೂ ಸೀನಿಯರ್ ಇದ್ದೀವಿ. ಅದಕ್ಕೆ ಮತ್ತೊಬ್ಬರು ಬಂದು ನಮಗೆ ಗೊತ್ತು ಮಾಡೋದು ಬೇಡ. ಏನೋ ಸಣ್ಣ ವಯಸ್ಸಿನಲ್ಲಿ ನಾವೆಲ್ಲರೂ ಇಲ್ಲಿ ಟೆನ್ಷನ್ ಬೇಡಪ್ಪ, ಇಂಥ ಜವಾಬ್ದಾರಿ ಬೇಡ ಅಂತ ನಾವು ಹಿಂದಕ್ಕೆ ಸರಿದ್ರು ಅವ್ರೇನಪ್ಪ ಅಂದ್ರೆ ಮುಂದಾಗಿ ಚಾರ್ಜ್ ತಗೊಂತಾರ ನಮ್ಮದು ಮುಖ್ಯ ಗುರು ರಾಜು ಪೂಜಾರಿ ಅವರು. ಅದಕ್ಕೆ ಅವ್ರಿಗೆ ನಾವು ಬೆನ್ನೆಲುಬಾಗಿ ಅವ್ರ ಕೂದಲು ಹತ್ತಿ ಹಾಕ್ಲಾರ್ದಂಗೆ ನೋಡಿದೆವು ಅಂದ್ರೆ ಅದು ನಮ್ಮ ಮನುಷ್ಯತ್ವ. ಅದು ಬಿಟ್ಕೊಂಡು ನೀವು ಚಾರ್ಜ್ ತಗೊಂಡ್ರಿ, ನೀವೇ ಕಿಟಕಿ ಮುಚ್ಚಿರಿ, ನೀವೇ ಕಿಲಿ ಹಾಕಿರಿ, ಅದು ಫೈಲ್ ನೀವೇ ಹುಡುಕ್ರಿ ಅಂದ್ರೆ ಅವ್ರ ಮೈಂಡ್ ಭೀ ಹ್ಯಾಂಗ್ ಆಗ್ತಕ್ಕಂಥ ಸಂದರ್ಭ ಬರ್ತದೆ. ಅದು ನಾಳೆಗೆ ನಮ್ಮ ಮಕ್ಕಳಿಗೆ ಬರ್ತದೆ. ಅವ್ರಿಗಾಗಿನ ಕಷ್ಟ ನಾವು ಅನುಭವಿಸ್ಬೇಕಾಗ್ತದೆ. ಅದಕ್ಕೆ ದಯವಿಟ್ಟು ಯಾರೂ ತಪ್ಪು ತಿಳ್ಕೊಲಾರ್ದೆ ಈ ಒಳ್ಳೆ ರೀತಿಯಿಂದ ಸಮುದಾಯದತ್ತ ಇಷ್ಟೇ ಅಲ್ಲ, ಸೂಟಿಯಲ್ಲಿ ಕೂಡ ನಾವು ನಮ್ಮ ಶಾಲೆ ದಾಖಲಾತಿ ಹೆಂಗೆ ಹೆಚ್ಚಿಗೆ ಮಾಡಲಿ, ಮಕ್ಕಳ ಸಂಖ್ಯೆ ಹೆಂಗೆ ಹೆಚ್ಚಿಗೆ ತರಲಿ, ಶಾಲೆಗೆ ಏನು ಮಾಡಿದ್ರೆ ಪ್ರಗತಿ ಆಯ್ತದ ಅಂತ ಶಾಲೆ ಕಡೆ ಸ್ವಲ್ಪ ಗಮನ ಇರಲಿ. ಅದಕ್ಕೆ ಶಾಲೆ ಉನ್ನತ ಒಂದು ಹೆಸರು ಬರುವಂಗೆ ನಾವು ಮಾಡಿದ್ರೆ ನಮಗೂ ಭವಿಷ್ಯದಲ್ಲಿ ನಮ್ಮ ಸಂಸಾರದಲ್ಲಿ ಉನ್ನತ ಆಗ್ತದೆ ಅಂತ ಹೇಳಿ ನಾನು ಹೆಚ್ಚಿಗೆ ಹೇಳಲಿಕ್ಕೆ ಬಯಸಲ್ಲ. ತಾವೆಲ್ಲರೂ ಅನುಭವಿಸ್ತಿದ್ರಿ. ನಮ್ಮ ಹುಡುಗಿರಿ ಹೆಣ್ಮಕ್ಳು ಕೂಡ ಇರ್ತಕ್ಕಂಥವ್ರು ತಾವು ಕೂಡ ನಿಮಗೆ ತಿಳಿದಿಲ್ಲ ಅಂತ ನಾ ಭಾವನೆ ಹೇಳ್ತಾ ಇಲ್ಲ. ನನ್ನ ಮನಸಾರೆ ಏನೋ ನನಗೆ ಅರ್ಥ ಆಗಿದ್ದು ನನ್ನ ಮನಸ್ಸಿನಾಗೆ ನಾ ವ್ಯಕ್ತ ಮಾಡ್ತಾ ಇದ್ದೀನಿ ಅಷ್ಟೇ. ಅಂದ್ರೆ ನಾವು ಪ್ರಾಕ್ಟಿಕಲ್ ಆಗಿ ನಾ ಮಕ್ಕಳು ಇದ್ದ ಶಾಲೆಗೂ ಮಾಡೀನಿ, ಮಕ್ಕಳು ಇಲ್ದ ಶಾಲೆಗೂ ಮಾಡೀನಿ ಅಂತ ನನಗೊಂದು ಅನುಭವ ತಮಗೆ ನಾ ಗಮನದಲ್ಲಿ ಇಡ್ತಾ ಇದ್ದೀನಿ. ದಯವಿಟ್ಟು ಆದಷ್ಟು ಮಟ್ಟಿಗೆ ನಾವು ಯಾವ ಪಾಲಕರಿಗೆ ಸಂಪರ್ಕ ಮಾಡಿದ್ರೆ ಒಂದು ಮಗು ನಮಗೆ ಹೆಚ್ಚಿಗೆ ಬರ್ತದೆ. ನಾವು ಬಿತ್ತುನ್ಕಿನೇ ಮಾಡಿಲ್ಲ ಅಂದ್ರೆ ರಾಶಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗ ಇದು ಒಂದು ನಮ್ಗೆ ಬಿತ್ತುನ್ಕಿ ಸಂದರ್ಭ ಇದ್ದಿನಂದ್ರೆ ಈ ಬ್ಯಾಸ್ಗಿ ಸೂಟಿ ಅಂದ್ರೆ ನಾವು ಮಕ್ಕಳು ಸಂಖ್ಯೆ ದಾಖಲಾತಿ. ಈಗ ಅವರ ಅಣ್ಣ ತಮ್ಮರು ಮೊದಲು ಹಿರಿಯ ಮಗ ಶಾಲೆಗೆ ಬಂದಿದ್ದಿರ್ತಾನ, ಅವ್ನಿಗೆ ನಾವು ಯಾವ ರೀತಿ ವರ್ತನೆ ಮಾಡಿದೆವು ಅದನ್ನು ಪಾಲಕರು ನೋಡಿ ಎರಡನೇ ಮಗುವಿಗೆ ಅಡ್ಮಿಷನ್ ಕೊಡ್ತಾರೆ.
ಅದು ನಾವು ಸರಿಯಾಗಿ ರಿಸಲ್ಟ್ ಕೊಟ್ಟಿಲ್ಲ ಅಂದ್ರೆ ಎರಡನೇದವರು ಅಡ್ಮಿಷನ್ ಕೊಡಲ್ಲ. ನಮ್ಮ ಎದುರೇ ಬಸ್ಸಿನಾಗ ಕುಂತು ಬೇರೆ ಪ್ರೈವೇಟ್ ಸ್ಕೂಲಿಗೆ ಹೋಗ್ಲತ್ತಾರ. ಅಲ್ಲಿ 5-10 ಸಾವಿರದಾಗ ಅವು ನಮ್ಗೆ ರಿಸಲ್ಟ್ ಸರಿಯಾಗಿ ತೋರಿಸ್ತಿರ್ತದೆ, ಅವ್ರಿಗೆ ಅಡ್ಮಿಷನ್ ಕೊಡ್ಲತ್ತಾರ. ಪಾಪ ಇಲಾಖೆದವ್ರು ನಮಗೇನು ತೊಂದರೆ ಕೊಡಲ್ಲ ಹೋಗ್ಯಾರ. ನೀವು ಸಿಲೆಬಸ್ ಮುಗಿಸ್ರಿ ಅಂತಂದಿಲ್ಲ, ನೀವು ಇದು ರೆಕಾರ್ಡ್ ಕಂಪಲ್ಸರಿ ಇಕ್ರಿ ಅಂತಂದಿಲ್ಲ. ಈಗ 10 ವರ್ಷ ಆಯ್ತು ನಾವು ಅಬ್ಸರ್ವ್ ಮಾಡ್ಲತ್ತಿದ್ದೇವೆ, ಮೊದ್ಲು ಏನು ವೆರಿಫೈ ಮಾಡ್ತೀರಿ ಮಾಡಲ್ಲ. ಯಾಕಂದ್ರೆ ಅವರು ನಿಮ್ಮ ಮೇಲೆ ಸ್ವಾತಂತ್ರ್ಯ ಕೊಟ್ಟರ, ನೀವು ಏನು ಮಾಡ್ತೀರೋ ಮಕ್ಕಳು ಹೆಚ್ಚಿಗೆ ಮಾಡಲಿ, ಪ್ರೈವೇಟ್ ಶಾಲೆ ಜೊತೆಯಲ್ಲಿ ನೀವು ಕಾಂಪಿಟೇಷನ್ದಾಗ ಇಳಿರಿ. ಇಳಿದು ಅವ್ರಿಗೆ ಬೇಸಿಕ್ ನಾಲೆಜ್ ಕಳೆಯೋ ಕೂಡ್ಸೋ ಗುಣಾಕಾರ ಭಾಗಾಕಾರ ಓದ್ಲಿಕ್ಕೆ ಬರ್ಬೇಕು, ಬರೀಲಿಕ್ಕೆ ಬರ್ಬೇಕಂತ ನಿಮಗೆ ಸ್ವಾತಂತ್ರ್ಯ ಕೊಟ್ಟರು. ಪಠ್ಯ ಪುಸ್ತಕನೂ ಶಾಲೆ ತನಕ ಮುಟ್ಸ್ಯಾರ, ಆದ್ರೆ ಪಠ್ಯ ಪುಸ್ತಕ ನೀವು ಮುಗಿಸಿರಿ ಅನ್ನೋದು ಬೇಸಿಕ್ ನಾಲೆಜ್ ಬರೋಣ ಅವ ಬರೀಲಿಕ್ಕೆ ಹಚ್ಲತ್ತಾರ, ಕಳೆಯೋ ಕೂಡ್ಸೋ ಬರೀಲಿಕ್ಕೆ ಹೇಳ್ತಾರೆ. ಈಗ ಅದನ್ನೂ ಸಿಗಲ್ಲ, ನೀವು ಅದನ್ನೂ ಮಾಡಲ್ಲ ಅಂದ್ರೆ ಸ್ವಲ್ಪ ಇದು ಸರಿ ಅನ್ಸಲ್ಲ. ನಮಗೆ ಹಿಡ್ದೆ ಫಸ್ಟ್ ನನ್ನ ಮೇಲೆ ಅಂತ ಹಿಡ್ಕೊಂಡೆ ನಾನು ಮಾತಾಡ್ತೀನಿ. ಅದಕ್ಕೆ ಆದಷ್ಟು ಮಟ್ಟಿಗೆ ತಾವೆಲ್ಲರೂ ಕೋಪ್ರೇಟ್ ಮಾಡಿರಿ ಮುಖ್ಯ ಗುರುಗಳಿಗೆ ಮತ್ತು ಮಕ್ಕಳ ಸಂಖ್ಯೆ ಹೆಚ್ಚಿಗೆ ಮಾಡಿ ನಮ್ಮದು ಮಕ್ಕಳ ಸಂಖ್ಯೆ ಕಡಿಮೆ ಆಗ್ಲಾರ್ದಂಗೆ ನಮ್ಮ MPS ಮಾದರಿ ಶಾಲೆ ಮಾದರಿ ಶಾಲೆ ಉಳಿಬೇಕು ಅಂತೇಳಿ ನಾ ತಮ್ಮೆಲ್ಲರಿಗೆ ನನ್ನ ಗ್ರಾಮದ ವತಿಯಿಂದ, ನಮ್ಮ ಶಾಲೆ ವತಿಯಿಂದ ತಮ್ಮೆಲ್ಲರಿಗೆ ಕಳಕಳಿಯಿಂದ ವಿನಂತಿಸಿ ಈ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ.
ಹಿರಿಯ ಶಿಕ್ಷಕರಾದ ಅಂಕುಶ್ ಸರ್ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ತುಂಬ ತುಂಬ ಧನ್ಯವಾದ. ಮತ್ತು ಪ್ರತಿಯೊಬ್ಬ ಶಿಕ್ಷಕರು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ತಾವು ಕೆಲಸ ಮಾಡಿದಿರಿ. ಮತ್ತು ಇಲಾಖೆ ಒತ್ತಡ, ನಾಗರಿಕರ ಒತ್ತಡ, ಸಮಾಜದ ಒತ್ತಡ ಅದೆಲ್ಲ ನನ್ನ ಮೇಲೆ ಹಾಕ್ಕೊಂಡು ನಾನು ನಿಮಗೆ ಕೇವಲ ಶಾಲೆ ಕೆಲಸದಲ್ಲಿ ಮಾತ್ರ ನನಗೆ ಸಹಕಾರ ಮಾಡಿರಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಹಿರಿಯ ಶಿಕ್ಷಕರಿದ್ದೀರಿ, ತಾವು ಚೆನ್ನಾಗಿ ಮಾಡಿದ್ದೀರಿ ಮತ್ತು ಸಹಕಾರ ನೀಡಿದ್ದೀರಿ. ಇದೇ ಥರ ನಾವು ಮುಂದಿನ ವರ್ಷದಿಂದ ಮತ್ತೆ ಬೇರೆ ಬೇರೆ ರೂಪುರೇಷೆಗಳನ್ನು ಮಾಡಿಕೊಂಡು ಯಶಸ್ವಿಗೊಳಿಸಬೇಕಾಗಿದೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗಿಯಾಗಿ ಈ ಕಾರ್ಯಕ್ರಮಕ್ಕೆ ಕೈಜೋಡಿಸಿದ ತಮ್ಮೆಲ್ಲರಿಗೂ ನಮ್ಮನ್ನು ವೈಯಕ್ತಿಕವಾಗಿ ನಿಮಗೆ ಧನ್ಯವಾದಗಳನ್ನು ಸಲ್ಲಿಸಿ, ನೇರವಾಗಿ ಶ್ರೀ ಪ್ರಕಾಶ್ ಯಡವೆ ಸರ್ ಅವರು ಮತ್ತು ನಮ್ಮ ಅಶ್ವಿನಿ ಮೇಡಮ್ ಅವರು ಈ ದಾಖಲಾತಿ ಎಲ್ಲ ಇದು ವ್ಯವಸ್ಥೆ ಡಾಕ್ಯುಮೆಂಟೇಷನ್ ಏನೇನದೆಲ್ಲ ನೋಡಿಕೊಂಡು ನಮ್ಮ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಅವರಲ್ಲಿ ವಿನಂತಿ ಮಾಡಿಕೊಂಡು ಕಾರ್ಯಕ್ರಮವನ್ನು ಅಂತ್ಯವನ್ನು ಮಾಡುತ್ತೇನೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.